ನಮಸ್ಕಾರ. ನಿಮ್ಮ ಮನೆಯಲ್ಲಿ ಸಂಪತ್ತು, ಶಕ್ತಿ, ಶಾಂತಿ ಎಲ್ಲವೂ ಬರಬೇಕಂದ್ರೆ ದಿನಕ್ಕೆ 5 ನಿಮಿಷ ಇವಕ್ಕೆ ಕೊಡಿ. ಇಲ್ಲಿ ಇದೆ ಮನೆಗೆ ಏಳಿಗೆ ತರುವ 5 ಸರಳ ಟಿಪ್ಸ್. ಮೊದಲು, ಪ್ರತಿದಿನ ದೇವರಿಗೆ ಧನ್ಯವಾದ ಹೇಳಿ. ದಿನದ ಆರಂಭ ಪ್ರಾರ್ಥನೆಯಿಂದ ಆದರೆ ಮನಸ್ಸು ಶಾಂತವಾಗುತ್ತೆ. ಎರಡನೆಯದು, ಮನೆ ಶುದ್ಧತೆ. ಪ್ರತಿ ಬೆಳಿಗ್ಗೆ ಮನೆ ಒಗ್ಗೂಡಿಸಿ, ದೀಪ ಹಚ್ಚಿ. ಇದರಿಂದ ನಕಾರಾತ್ಮಕ ಶಕ್ತಿ ದೂರ ಹೋಗುತ್ತೆ. ಮೂರನೆಯದು, ಮನೆಯ ದಕ್ಷಿಣ ಪೂರ್ವಕ್ಕೆ ಲಕ್ಷ್ಮಿಯ ಚಿತ್ರ ಇಡಿ. ಅದಕ್ಕೆ ತಾಂಬೂಲ ಇಟ್ಟರೆ ಧನಲಕ್ಷ್ಮಿ ಆಕರ್ಷಣೆಯಾಗುತ್ತೆ. ನಾಲ್ಕನೆಯದು, ದಿನಕ್ಕೆ ₹1 ಸಹಾಯ ಮಾಡಿ. ಅದರ ಫಲ ದೇವರು 10 ಪಟ್ಟು ಕೊಡ್ತಾನೆ. ಐದನೆಯದು, ಸದಾ ಧನಾತ್ಮಕವಾಗಿ ಮಾತನಾಡಿ. ಮಾತಿನಲ್ಲಿ ಶಕ್ತಿ ಇದೆ. ಮನೆಯಲ್ಲಿ ಶಾಂತಿ ಬೇಕಾದರೆ ಮಾತು ಚೆನ್ನಾಗಿರಲಿ. ಈ 5 ಟಿಪ್ಸ್ ಪ್ರತಿದಿನ.